ಎಲ್ಲರಿಗೂ ನಮಸ್ಕಾರಗಳು. ನಾನು ಶಮಾ ಪಟಗಾರ್, ನಾಲ್ಕನೇ ತರಗತಿ. ನಾನು ಈಗ ಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವಸುದೇವ ಸುತಂ ದೈವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವನ ದೈವ ಸ್ವರೂಪಿಯಾದ ಮಗನು, ಕಂಸ ಚಾಣೂರರನ್ನು ಮರ್ದಿಸಿದವನು, ದೇವಕಿಗೆ ಪರಮಾನಂದವನ್ನು ಉಂಟು ಮಾಡಿದವನು, ಜಗತ್ತಿಗೆ ಧರ್ಮವನ್ನು ಬೋಧಿಸಿದವನು ಆದಂತಹ ಜಗದ್ಗುರು ಶ್ರೀಕೃಷ್ಣನಿಗೆ ನನ್ನ ಪ್ರಣಾಮಗಳು. ಆತ್ಮೀಯರೇ, ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಯು ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾದ ಕೃಷ್ಣಾವತಾರದ ನೆನಪಿಗಾಗಿ ಶ್ರೀಕೃಷ್ಣ ಜನ್ಮ ಸ್ಮರಣಾರ್ಥ ಆಚರಿಸುವ ಸುದಿನ. ಹಲವಾರು ಕಡೆ ವಿವಿಧ ಹೆಸರುಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಪ್ರಸಿದ್ಧಿ ಪಡೆದಿದೆ. ಶ್ರೀಕೃಷ್ಣ ಜನಿಸಿದ ಪುಣ್ಯ ದಿನವನ್ನು ಗೋಕುಲಾಷ್ಟಮಿ ಎಂದೂ ಕರೆಯುತ್ತಾರೆ. ಚಂದ್ರಮಾನ ರೀತಿಯಲ್ಲಿ ಬರುವ ಸಿಂಹ ಮಾಸದ ರೋಹಿಣಿ ನಕ್ಷತ್ರದ ದಿನದಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿಯ ದಿನದಂದು ಶ್ರೀಕೃಷ್ಣನ ಜನ್ಮದಿನ. ಶ್ರೀಕೃಷ್ಣನ ಜನನಕ್ಕೆ ಪುರಾಣದಲ್ಲಿ ಒಂದು ಕಥೆ ಇದೆ. ಕೃಷ್ಣನ ಮಾವ ಕಂಸ, ಅವನು ತುಂಬಾ ದುಷ್ಟ. ಅವನ ತಂದೆಯಾದ ಉಗ್ರಸೇನನನ್ನು ಬಂದಿ ಮಾಡಿ ಅವನೇ ಮಥುರೆಯ ರಾಜ ಎಂದು ಮೆರೆಯುತ್ತಿದ್ದ. ಅವನ ತಂಗಿಯಾದ ದೇವಕಿಯನ್ನು ವಸುದೇವನಿಗೆ ಕೊಟ್ಟು ಮದುವೆ ಮಾಡಿ ಬೀಳ್ಕೊಡುವ ಸಮಯದಲ್ಲಿ ಅವನಿಗೆ ಒಂದು ಅಶರೀರವಾಣಿ ಕೇಳಿಸಿತು. ಅದೇನೆಂದರೆ, ಎಲೆ ಕಂಸ, ದೇವಕಿಗೆ ಹುಟ್ಟುವ ಎಂಟನೇ ಮಗನಿಂದ ನಿನ್ನ ಸಂಹಾರವಾಗುತ್ತದೆ ಎಂದು ಅಶರೀರವಾಣಿ ಕೇಳಿಸಿತು. ಆಗ ಕಂಸನು ದೇವಕಿಯನ್ನು ಕೊಲ್ಲಲು ಹೋದಾಗ ವಸುದೇವನು ತಡೆದು, ದೇವಕಿಯನ್ನು ಕೊಲ್ಲಬೇಡ, ದೇವಕಿಗೆ ಹುಟ್ಟುವ ಎಲ್ಲಾ ಮಕ್ಕಳನ್ನು ನಿನಗೇ ಅರ್ಪಿಸುತ್ತೇವೆ ಎಂದು ಪ್ರಮಾಣ ಮಾಡಿದ. ನಂತರ ಕಂಸನು ದೇವಕಿ ಮತ್ತು ವಸುದೇವನನ್ನು ಕಾರಾಗೃಹದಲ್ಲಿ ಬಂಧಿಸಿದ್ದನು. ದೇವಕಿಗೆ ಹುಟ್ಟುವ ಎಲ್ಲಾ ಏಳು ಮಕ್ಕಳನ್ನು ಕಂಸನು ಕೊಂದನು. ನಂತರ ಎಂಟನೇ ಮಗುವಾಗಿ ಕೃಷ್ಣನು ಅಷ್ಟಮಿಯ ದಿನ ರಾತ್ರಿ ಕಾರಾಗೃಹದಲ್ಲೇ ಜನಿಸಿದನು. ಆಗ ವಸುದೇವನು ಕೃಷ್ಣನನ್ನು ಬುಟ್ಟಿಯಲ್ಲಿ ಹಾಕಿಕೊಂಡು ತುಂಬಿ ಹರಿಯುತ್ತಿದ್ದ ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ತೆರಳಿದನು.
ಆಗ ತಾನೇ ಹುಟ್ಟಿರುವ ನಂದ ಮತ್ತು ಯಶೋದೆಯ ಮಗಳನ್ನು ಇಟ್ಟಿಕೊಂಡು ಅವನ ಮಗನನ್ನು ಅಲ್ಲೇ ಇಟ್ಟು ಕಾರಾಗೃಹಕ್ಕೆ ತೆರಳಿದನು. ಆಗ ಕಂಸನಿಗೆ ಮಗುವಿನ ಅಳುವ ದನಿ ಕೇಳಿ ಕೃಷ್ಣನು ಹುಟ್ಟಿದ್ದಾನೆ ಎಂದು ಭಾವಿಸಿ ಆಗ ಆ ಮಗುವನ್ನು ಕೊಲ್ಲಲು ಹೋದಾಗ ಅದು ಯೋಗಮಾಯೆಯಾಗಿ ಬದಲಾಯಿತು. ಅದು ಹೀಗೆ ಹೇಳಿತು, ಎಲೆ ಕಂಸ, ನಿನ್ನನ್ನು ಸಂಹಾರ ಮಾಡುವ ಕೃಷ್ಣ ಗೋಕುಲದಲ್ಲಿದ್ದಾನೆ, ನಾನು ಯೋಗಮಾಯೆ ಆದಿಶಕ್ತಿ ಎಂದು ಹೇಳಿ ಮಾಯವಾದಳು. ನಂತರ ಕೃಷ್ಣನು ಬಲರಾಮನ ಜೊತೆ ಗೋಕುಲ ಮತ್ತು ಬೃಂದಾವನದಲ್ಲಿ ಬೆಳೆದು ದೊಡ್ಡವನಾಗಿ ಕಂಸ ಕಳಿಸುವ ಎಲ್ಲಾ ರಾಕ್ಷಸರನ್ನು ಮಣಿಸಿ ಮರ್ದಿಸಿದನು. ನಂತರ ಮಧುರೆಗೆ ಬಂದು ಮದದಿಂದ ಮೆರೆಯುತ್ತಿದ್ದ ಕಂಸನನ್ನು ಸಂಹಾರ ಮಾಡಿದನು. ಆತ್ಮೀಯರೇ, ಇದೇ ಭಗವಾನ್ ಕೃಷ್ಣನ ಜನನಕ್ಕೆ ಒಂದು ಪುರಾಣ ಕಥೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಧನ್ಯವಾದಗಳು.